ಇನ್ನು ಜೆಡಿಎಸ್ನಲ್ಲಿ ಇನ್ನೂ ಕೂಡ ತಣ್ಣಗಾಗದಂಥ ಅಸಮಾಧಾನದ ಕಿಡಿ. ಶಾಸಕ ಜಿಟಿಡಿಯನ್ನ ಸಂಪರ್ಕ ಮಾಡೋದಕ್ಕೆ ದಳಪತಿಗಳು ಸರ್ಕಸ್ ಮಾಡ್ತಿದ್ದಾರೆ. ಸೊ ಜೆಡಿಎಸ್ನಲ್ಲಿ ಒಂದಷ್ಟು ಶಾಸಕರಿಗೆ ವೈಮನಸ್ಸಿದೆ ಈಗ. ಅದರಲ್ಲಿ GT ದೇವೇಗೌಡರಂತೂ ಓಪನ್ ಆಗಿ ಹೇಳಿದ್ದಾರೆ ಏನೇನಾಗ್ತಿದೆ ಅಂತ ಪಕ್ಷದಲ್ಲಿ. JDS ನಾಯಕರ ಮೇಲೆ GT ದೇವೇಗೌಡರು ಮುನಿಸ್ಕೊಂಡಿದ್ದಾರೆ. ಯಾರ ಕಾಂಟ್ಯಾಕ್ಟ್ ಕೂಡ ಸಿಗ್ತಾ ಇಲ್ಲ. ಜಿಟಿಡಿ ಅಸಮಾಧಾನಕ್ಕೆ ಮದ್ದರಿಯೋದಕ್ಕೆ ದಳಪತಿಗಳು ಸಜ್ಜಾಗಿದ್ದಾರೆ. ಜಿಟಿಡಿ ಮನವೊಲಿಸೋದಕ್ಕೆ Sara Mahesh Puttaraju ಗೆ ಹೊಣೆ. ಮಾತುಕತೆಗೆ ಸೂಚನೆ ಕೊಟ್ಟಿರುವಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ. ನಿನ್ನೆ ಜಿಟಿಡಿ ಸಂಪರ್ಕ ಮಾಡೋದಕ್ಕೆ ಮಾಜಿ ಸಚಿವ Sara Mahesh ಅವರು ಬಹಳ ಪ್ರಯತ್ನ ಪಟ್ಟರು. ಆದರೆ ಇನ್ನೂ ಕೂಡ ಅವರ ಸಂಪರ್ಕಕ್ಕೆ ಸಿಕ್ಕಿಲ್ಲ GT ದೇವೇಗೌಡರು. ಅಧಿವೇಶನದ ಒಳಗೆ ಜಿಟಿಡಿ ಅಸಮಾಧಾನ ತಣಿಸುವಂತಹ ತಂತ್ರ. HDK Sara ವಿರುದ್ಧ ಅಸಮಾಧಾನ ಹೊರಹಾಕಿದಂಥ ಜಿಟಿಡಿ. ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಸುನಿಲ್, GT ದೇವೇಗೌಡರು ಒಂದಷ್ಟು ಅಂತರ ಕಾಯ್ದುಕೊಂಡಿದ್ದಾರೆ JDSನ ವಿಚಾರವಾಗಿ. ಇತ್ತೀಚೆಗೆ ಬೈ ಎಲೆಕ್ಷನ್ ಪ್ರಚಾರದಲ್ಲೂ ಕೂಡ ಅವ್ರನ್ನ ಕರೀಲಿಲ್ಲ ಅನ್ನೋ ವಿಚಾರ ಆಯಿತು. ಸೊ ಈಗ ಹೇಗೆ ಪ್ರಯತ್ನ ಆಗ್ತಿದೆ ಮತ್ತೆ ಇದನ್ನ ಕಾಂಪ್ರೋ ಮಾಡೋದಕ್ಕೆ ಸುನಿಲ್?
ಕೋರ್ ಕಮಿಟಿ ಅಧ್ಯಕ್ಷ GT ದೇವೇಗೌಡರು ಸಾಕಷ್ಟು ದಿನಗಳಿಂದ JDS ನಿಂದ ಅಂತರವನ್ನು ಕಾಯ್ದುಕೊಂಡಿದ್ದು, ಅದಾದ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಉಪಚುನಾವಣೆ ಫಲಿತಾಂಶ ಆದ ನಂತರದಲ್ಲಿ Sara Mahesh ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ಒಂದಷ್ಟು ಅಸಮಾಧಾನವನ್ನು ಬಹಿರಂಗವಾಗಿ ಹೊರಗಾಕಿದ್ರು. ಆದ್ರೆ ಇತ್ತೀಚೆಗೆ ಅದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಈಗಾಗಲೇ JDS ನಾಯಕರು ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ ಅಧಿವೇಶನ ನಡೆಯುವ ಹಿನ್ನೆಲೆಯಲ್ಲಿ ಇವರ ಒಂದು ಅಸಮಾಧಾನವನ್ನ Congress ಅಸ್ತ್ರವಾಗಿ ಬಳಸಿಕೊಳ್ಳುತ್ತೆ ಅನ್ನೋ ವಿಚಾರದಿಂದ GT ದೇವೇಗೌಡರ ಮನವೊಲಿಕೆ ಕೂಡ ಮುಂದಾಗಿರುವಂತದ್ದು. GT ದೇವೇಗೌಡರ ಮನವೊಲಿಕೆಗೆ Sara Mahesh ಮತ್ತೆ ಮಾಜಿ ಸಚಿವ CS Puttaraju ಅವರಿಗೆ, ಇಬ್ಬರು ಮಾಜಿ ಸಚಿವರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದೇ ವಿಚಾರವಾಗಿ ಈಗಾಗಲೇ ಮಾಜಿ ಸಚಿವ Sara Mahesh ಈಗ GT ದೇವೇಗೌಡರನ್ನು ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಅಥವಾ ನಾಳೆ ಭೇಟಿಯಾಗಿ ಅವರ ಅಸಮಾಧಾನವನ್ನ ಶಮನ ಮಾಡ್ಲಿಕ್ಕೆ ಮತ್ತೆ ಅವರ ಮನವೊಲಿಕೆ ಪ್ರಯತ್ನವನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಮೂಲಕ ಡ್ಯಾಮೇಜ್ ಕಂಟ್ರೋಲ್ ಮತ್ತೆ ಅಸಮಾಧಾನವನ್ನ ಶಮನ ಮಾಡಿ ಹಿರಿಯರನ್ನ ಪಕ್ಷದಲ್ಲೇ ಉಳಿಸ್ಕೋಬೇಕು, ಮತ್ತೆ ಏನು ಅಧಿವೇಶನ ನಡೆಯುತ್ತೆ ಅಲ್ಲಿ ಯಾವುದೇ ರೀತಿ ಪಕ್ಷಗಳಿಗೆ ಆಹಾರ ಆಗ್ಬಾರ್ದು, ಇದರಿಂದ ಸಾಕಷ್ಟು ಪಕ್ಷಕ್ಕೂ ಕೂಡ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಈಗಾಗಲೇ GT ದೇವೇಗೌಡರ ಮನವೊಲಿಕೆಗೆ ಕೂಡ ಮುಂದಾಗಿದ್ದಾರೆ. ನಿನ್ನೆ GT Deve Gowda ಸಂಪರ್ಕ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ Sara Mahesh ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಕೆಲಸದ ನಿಮಿತ್ತ GT ದೇವೇಗೌಡರು ಇನ್ನೂ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಇವತ್ತು ಅಥವಾ ನಾಳೆ GT ದೇವೇಗೌಡರನ್ನ ಮನವೊಲಿಸುವಂತ ಪ್ರಯತ್ನಕ್ಕೆ ಮಾಜಿ ಸಚಿವ Sara Mahesh ಮತ್ತೆ Puttaraju ಪ್ರಯತ್ನಕ್ಕೆ ಮುಂದಾಗಿ ಅವರ ಮನವೊಲಿಕೆ ಪ್ರಯತ್ನವನ್ನು ಮಾಡುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಹೀಗಾಗಿ ಒಂದ್ ರೀತಿ GT ದೇವೇಗೌಡರ ಅಸಮಾಧಾನ ತಣಿಸಿ ಅವರನ್ನ ಪಕ್ಷದಲ್ಲಿ ಮತ್ತೆ ಒಟ್ಟಿಗೆ ಒಗ್ಗಟ್ಟು ತೆಗೆದುಕೊಳ್ಳುವ ಒಂದು ಪ್ರಯತ್ನವನ್ನು ಕೂಡ JDS ನ ವರಿಷ್ಠರು ಮಾಡ್ತಾ ಇರುವಂತದ್ದು ಅವಿನಾಶ್.
ಓಕೆ, ಧನ್ಯವಾದ ಸುನಿಲ್ ಮಾಹಿತಿಗಾಗಿ.